ಅದೇ ಥಿಯೇಟ್ರ್ ಇಲ್ಲೇನೆ. ಅದು ನಾವು ಅದು ಬೇಗ ತಿರುಗಿದ್ದೀವಿ. Su from so so from so Sapna theatre ಆಗ್ಲೇ ಬಿಚ್ಚುತ್ತಾ ಇದ್ದಾರೆ, ಇಲ್ಲ ಕಟ್ತಾ ಇದ್ದಾರ. ಭಗೀರಥ ಭಗೀರಥ.
ತುಂಬ ಅನುಕೂಲವಾದಂಥ. ಸೊ ಇವತ್ತಿನ ದಿನ ಹೇಗಾಗಿದೆ ಅಂದರೆ, ಎಜುಕೇಷನ್ ಬಿಟ್ಟರೆ ಇನ್ನೇನೂ ಇಲ್ಲ. ನ- ಈ ಫಿಲಮಲ್ಲಿ ರಿಯಾಲಿಟಿ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಆ, ಪ್ರತಿಯೊಬ್ಬರು ಈ ಮೂವಿ ನೋಡಬೇಕು ನನ್ನ ನನ್ನ ದೃಷ್ಟಿಯಲ್ಲಿ. ಯಾಕೆ ಅಂದರೆ ಪೇರೆಂಟ್ಸ್ ಪೇರೆಂಟ್ಸ್ ಜೊತೆಗೆ ಮಕ್ಕಳು ಇಟ್ಕೊಂಡು ಮೂವಿ ನೋಡಬೇಕು. ಅಂದರೆ ಆವಾಗಲೇ ಅರ್ಥ ಆಗತ್ತೆ ನಮ್ಮ ತಪ್ಪುಗಳೇನು. ಮಾರ್ಕ್ಸ್ ಬರಬೇಕು, ಬರೀ ಹೈಯೆಸ್ಟ್ ಮಾರ್ಕ್ಸ್ ಬೇಕು. ನೈಂಟಿ ಮೇಲೆ ಆದ್ರೂ ಅವ್ರಿಗೆ ಕಡಿಮೆನೆ, ಇನ್ನೂ ಐತಲ್ಲ, ನೈಂಟಿ ನೈನ್ ಆದ್ರೂ ಇನ್ನೂ ಒಂದು ಮಾರ್ಕ್ಸ್ ಎಲ್ಲಿ ಹೋಯ್ತು ಅನ್ನುವಂಥ ಪರಿಸ್ಥಿತಿ ಇವತ್ತಿನ ದಿನ ಇದೆ. ಬಟ್ ಈ ಒಂದು ಆ, ಮನಸ್ಥಿತಿಯಲ್ಲಿ ಮಕ್ಕಳು ಸಫರ್ ಆಗ್ತಾ ಇದ್ದಾರೆ. ಇದು ರಿಯಾಲಿಟಿ, ಕೈಯಾದ ಸತ್ಯ. ಸೊ ಹಾಗಾಗಿ ಆ, ಒಳ್ಳೆಯ ಒಂದು ಸಬ್ಜೆಕ್ಟನ್ನು ನೀವು ಕೊಟ್ಟಿದ್ದೀರಿ. ಅದು ಹೆಚ್ಚು ಹೆಚ್ಚು ಜನಗಳಿಗೆ ತಲುಪಲಿ ಅಂತ ನನ್ನ ಆಸೆ. ಆ, ನನ್ನ ಅಭಿಪ್ರಾಯ ಏನು ಅಂದರೆ, ಇದು ಹಳ್ಳಿ ಹಳ್ಳಿಗೂ ಹೋಗಬೇಕು. ಸ್ಕೂಲ್ ಮಕ್ಕಳಿಗೆ ಖಂಡಿತ ಇದನ್ನ ತೋರಿಸ್ಬೇಕು. ಬರೀ ಮಕ್ಕಳಿಗೆ ಅಷ್ಟೇ ಅಲ್ಲ, ಪೇರೆಂಟ್ಸ್ ಜೊತೆಗೆ ಈ ಮೂವಿಯನ್ನು ತೋರಿಸಿದಾಗ ಹೆಚ್ಚು, ಅಂದರೆ ನಿಮ್ಮ ಮೆಸೇಜ್ ಜನಕ್ಕೆ ತಲುಪತ್ತೆ ಮತ್ತು ಎಲ್ಲೋ ಒಂದು ಕಡೆ ಅದು ಯೂಸ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ನಮಸ್ಕಾರ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಇರುವಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನನ್ನು ಒತ್ತಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಲೈಕು ಕಮೆಂಟು ಶೇರ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ಬಾಲ್ಯ the childhood V M ರಾಜುರವರು ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆದು ನಿರ್ದೇಶನ ಮಾಡಿರುವಂಥ ಚಿತ್ರ ಬಾಲ್ಯ the childhood. ಒಂದು ಸಂದೇಶಭರಿತ ಚಿತ್ರವನ್ನು ಮನರಂಜನೆಯ ಮೂಲಕ ಜಿ ಪ್ರೇಕ್ಷಕರಿಗೆ ಹೇಳಿದರೆ ಅದು ಮನ ಮುಟ್ಟುತ್ತೆ ಅನ್ನುವಂಥದ್ದಕ್ಕೆ ಈ ಚಿತ್ರ ಒಂದು ಉದಾಹರಣೆ ಅಂತ ಹೇಳ್ಬೋದು. ಯಾಕಂತೇಳಿದರೆ ಒಂದು ಸಂದೇಶಭರಿತ ಚಿತ್ರವನ್ನು ನಿರ್ದೇಶಕರು ಮನರಂಜನೆಯ ಜೊತೆಗೆ ಲವಲವಿಕೆಯಿಂದ ಕಥೆಯನ್ನು ಹೆಣೆದಿದ್ದಾರೆ. ಅದು ತುಂಬಾ ಪರಿಣಾಮಕಾರಿಯಾಗಿ ಪ್ರೇಕ್ಷಕರ ಮನ ಮುಟ್ಟುವಂತೆ ಚಿತ್ರ ಸಿದ್ಧವಾಗಿದೆ ಅಂತಲೇ ಹೇಳ್ಬೋದು. ಚಿತ್ರವನ್ನು ವೀಕ್ಷಣೆ ಮಾಡಿದಂಥ ಎಲ್ಲ ಪ್ರೇಕ್ಷಕರು ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಸಂದೇಶಭರಿತ ಚಿತ್ರವನ್ನು ಮನರಂಜನೆ ಮೂಲಕ ಹೇಳಿದಾಗ ಮಾತ್ರ ಅದು ಮನಸ್ಸಿಗೆ ತಟ್ಟುತ್ತೆ, ನಾಟುತ್ತೆ, ಅದು ಮನಸ್ಸಿಗೆ ಉಳಿಯುತ್ತೆ ಅನ್ನುವಂಥದ್ದನ್ನು ಬಾಲ್ಯ the childhood cinema ಒಂದು ಉದಾಹರಣೆಯಾಗಿದೆ.
ಮಕ್ಕಳಿಗೆ ಕೇವಲ ಅಂಕಗಳನ್ನು ಪಡೆಯೋದಷ್ಟೇ ಅಲ್ಲ, ಅವರ ದೈಹಿಕ ಮಾನಸಿಕ ಬೆಳವಣಿಗೆ ಆಗಬೇಕು, ಅವರ ಒಂದು ಉತ್ತಮ ಜೀವನ ಸಾಗಿಸ್ಬೇಕಂತ ಹೇಳಿದ್ರೆ ಬಾಲ್ಯದಲ್ಲಿ ಆಟ ಪಾಠ ಮಾಡಿಕೊಂಡು ಒಂದು ಮಕ್ಕಳ ಜೊತೆ ಬೆರೆತ್ಕೊಂಡು ಅವರ ಸ್ನೇಹಿತರ ಜೊತೆ ಬೆಳಕು ಬೆಳೆದ್ರೆ ಮಾತ್ರ ಅದು ಒಂದು ಉತ್ತಮ ರೀತಿಯಲ್ಲಿ ಅವರಿಗೆ ಭವಿಷ್ಯದಲ್ಲಿ ಉಪಯೋಗ ಆಗುತ್ತೆ. ಕೇವಲ ಅಂಕ ಅಂಕ ಅಂತ ಅಂಕದಿಂದ ಓಡಿದರೆ ಬದುಕು ಕಟ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ತುಂಬ ಚೆನ್ನಾಗಿ ನಿರ್ದೇಶಕರು ಹೇಳಿದ್ದಾರೆ. ಒಂದು ಉತ್ತಮ ಸಿನಿಮಾ ಅದು ಪ್ರೇಕ್ಷಕರಿಗೆ ತಲುಪಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೋಡಿದಂಥ ಹಲವು ಪ್ರೇಕ್ಷಕರು ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಚಿತ್ರನೇ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಕಲಾವಿದರ ಅಭಿನಯ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ ಅಂತಲೇ ಹೇಳಬಹುದು.